ನಮ್ಮ ಮದುವೆಯ ಪ್ರಥಮ ರಾತ್ರಿಯಲ್ಲಿ ಮುದುರಿಕೊಂಡು ಬೆದರಿದ ಗೊಂಬೆಯಂತೆ ಹೂವಿನ ರಾಶಿಯ ಮೇಲೆ ನಾಚಿಕೆ ಗಾಬರಿಯಿಂದ ಕುಳಿತುಕೊಂಡೆ. ಎಲ್ಲರ ಹಾಗೆ ಹೊಸದಾಗಿ ಮದುವೆಯಾದ ಮದುಮಗಳಂತೆ ನನ್ನ ಮದುವೆಯ ಪ್ರಥಮ ರಾತ್ರಿಯಲ್ಲಿ ನನ್ನ ಪತಿಯ ಬರುವಿಕೆಗಾಗಿ ನಾನು ಕಾಯುತ್ತಿದ್ದೆ. ಸುಮಾರು ರಾತ್ರಿ ಹನ್ನೆರಡು ಗಂಟೆ ಆಗಿರಬಹುದು. ಆದರೂ ನನ್ನ ಗಂಡನ ಪತ್ತೆ ಇರಲಿಲ್ಲ. ನಾನು ಅವರಿಗಾಗಿ ಕಾಯುತ್ತಾ ಕಾಯುತ್ತಾ ಒಂದು ಗಂಟೆ ಆಯಿತು. ಇಲ್ಲಿಯವರೆಗೆ ಅವರ ಪತ್ತೇ ಇರಲಿಲ್ಲ. ಅನಂತರ ಮುಂದೆ ಎರಡು ಗಂಟೆಗೆ ಕೋಣೆಯ ಕದ ತೆರೆಯಿತು. ನನ್ನ ಗಂಡ ಕೋಣೆಯೊಳಗಡೆ ಬಂದಾಗ ಅವರಿಗೆ ತನ್ನ ಕಾಲ ಮೇಲೆ ತಾನು ನಿಂತುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಹಾಗೆ ಅವರು ಕೆಳಕ್ಕೆ ಬೀಳುತ್ತಿರುವಾಗ ನಾನು ನನ್ನ ಹೆಗಲನ್ನು ನೀಡಿ ಆಸರೆಯಾದಾಗ ಅವರು ನನ್ನನ್ನು ಜೋರಾಗಿ ತಳ್ಳಿದರು ಮತ್ತು ಹೇಳಿದರು, ನೀನು ನನ್ನ ಜೀವನವನ್ನು ನನ್ನಿಂದ ಕಸಿದುಕೊಂಡೆ, ಇದಕ್ಕಾಗಿ ನಾನು ನಿನಗೆ ಶಿಕ್ಷೆಯನ್ನು ಕೊಟ್ಟೇ ಕೊಡುತ್ತೇನೆ. ಅವನು ನನ್ನನ್ನು ಪ್ರಾಣಿಗಳಿಗೆ ತರಚುವ ಹಾಗೆ ಪರಚಿದ. ನಾನು ಇಡೀ ರಾತ್ರಿ ಅಳುತ್ತಲೇ ಇದ್ದೆ. ನನ್ನನ್ನು ಬಿಟ್ಟು ಬಿಡಲು ಬೇಡುತ್ತಿದ್ದೆ. ಅವರು ಹುಚ್ಚು ಹಿಡಿದಂತೆ ಆಡುತ್ತಿದ್ದರು. ಬೆಳಗ್ಗೆ ಐದು ಗಂಟೆಗೆ ನನಗೆ ಎಚ್ಚರವಾಯಿತು. ಅವರು ಎಲ್ಲಿಯವರೆಗೂ ನನಗೆ ಹೊಡೆಯುತ್ತಿದ್ದರೂ ನನಗಂತೂ ಎಚ್ಚರವಿರಲಿಲ್ಲ. ಕಣ್ಣು ತೆರೆದಾಗ ನನ್ನ ಕಣ್ಣಿಂದ ಕಣ್ಣೀರು ಬರುವುದು ನಿಲ್ಲುತ್ತಿರಲಿಲ್ಲ. ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಯಾವ ಕನಸು ಕಟ್ಟಿಕೊಂಡು ನಾನು ಮದುವೆಯಾಗಿ ಬಂದಿದ್ದೇನೋ ಆ ಎಲ್ಲ ಕನಸುಗಳು ನನ್ನ ಮದುವೆಯ ಪ್ರಥಮ ರಾತ್ರಿಯಂದು ನಾಲ್ಕು ದಿಕ್ಕುಗಳಿಗೂ ನನ್ನ ಹರಿದ ಬಟ್ಟೆಯೊಂದಿಗೆ ಮಣ್ಣು ಪಾಲಾಗಿದ್ದವು. ನನ್ನ ಹಣೆ ಬರಹ ಬರೆದಾಗಿತ್ತು. ಈಗ ನಾನು ಏನು ಮಾಡಲು ಸಾಧ್ಯ? ಏನಿದೆಯೋ ಅದನ್ನು ನಾನೇ ಸರಿ ಮಾಡಬೇಕಿತ್ತು. ಬೆಳಗ್ಗೆ ಆರು ಗಂಟೆಗೆ ನನ್ನ ಅತ್ತೆ ಕೂಗಿ ಕರೆದಳು, ಮಗಳೇ, ಎದ್ದು ಸ್ನಾನ ಮಾಡಿ ಹೊರಕ್ಕೆ ಬಾ. ನಾನು ಕಣ್ಣೀರನ್ನು ಒರೆಸಿಕೊಂಡು ಸ್ನಾನ ಮಾಡಿ ಹೊರಕ್ಕೆ ಬಂದೆ ಮತ್ತು ಟೀ ಮಾಡಿಕೊಂಡು ನನ್ನ ಗಂಡನಿಗೆ ಕೊಡಲು ಪುನಃ ಕೋಣೆಗೆ ಹೋದೆ. ಅವರಿನ್ನೂ ಮಲಗಿದ್ದರು. ನಾನು ಅವರನ್ನು ಎಬ್ಬಿಸಿ ಹೇಳಿದೆ, ಟೀ ಕುಡಿಯಿರಿ. ನನ್ನ ಪತಿಯವರು ಕಣ್ಣು ತೆರೆದರು. ನನ್ನನ್ನು ನೋಡಿದಾಕ್ಷಣ ಅವರು ರಾತ್ರಿ ಹೇಗೆ ರಾಕ್ಷಸರಂತೆ ವರ್ತಿಸ್ತಾರೆಂದು ಅವರಿಗೆ ಸ್ವಲ್ಪ ಸ್ವಲ್ಪ ನೆನಪಿಗೆ ಬಂತು. ನನ್ನ ಪತಿ ನಾಚಿಕೆಯಿಂದ ಹೇಳಿದ, ಆಕಾಂಕ್ಷ, ನನ್ನನ್ನು ಕ್ಷಮಿಸಿಬಿಡು. ಕುಡಿದ ಅಮಲಿನಲ್ಲಿ ರಾತ್ರಿ ನಾನು ನಿನ್ನ ಜೊತೆ ತುಂಬ ಕೆಟ್ಟದಾಗಿ ನಡೆದುಕೊಂಡೆ. ಅವರ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯತೊಡಗಿತು. ನಾನು ಅವರನ್ನು ನೋಡುತ್ತಾ ಅವರಿಗೆ ಹೇಳಿದೆ, ನೀವು ನನ್ನ ಪತಿದೇವರು, ನೀವು ಈ ರೀತಿ ನನ್ನ ಹತ್ತಿರ ಕ್ಷಮೆಯನ್ನು ಕೇಳಬೇಡಿ, ನನಗೆ ಪಾಪ ಬರುತ್ತೆ. ಇಂದಿನಿಂದ ನೀವು ಕುಡಿದು ಮನೆಗೆ ಬರುವುದನ್ನು ನಿಲ್ಲಿಸಿ. ಇಷ್ಟು ಮಾತ್ರ ಮಾಡಿ ಸಾಕು. ಸಾರಾಯಿ ಕುಡಿದು ಮನೆಗೆ ಬರುವುದನ್ನು ನಿಲ್ಲಿಸಿ ನನಗೆ ಭಾಷೆ ಕೊಡಿ.
ಅವರು ಭಾಷೆ ಕೊಟ್ಟರು, ಇವತ್ತಿನಿಂದ ಸಾರಾಯಿಯನ್ನು ಕೈಯಿಂದ ಮುಟ್ಟೋದಿಲ್ಲ. ಮತ್ತೆ ಚಹಾ ಕುಡಿದು ತಯಾರಾಗಿ ಕೆಲಸಕ್ಕೆ ಹೊರಟರು. ನನ್ನ ಹಣೆಯಲ್ಲಿ ಏನು ಬರೆದಿದೆಯೋ ಅದೆಲ್ಲ ನನ್ನ ಜೀವನದಲ್ಲಿ ನಡೆಯಬೇಕಾಗಿತ್ತು. ಬಹುಶಃ ಇದು ಎಲ್ಲ ಸರಿಯಾಗಬಹುದೆಂದು ನಾನು ಇಡೀ ದಿನ ತುಂಬ ಖುಷಿಯಾಗಿದ್ದೆ. ಮನೆ ಪೂರ್ತಿ ತುಂಬಿ ತುಳುಕುತ್ತಿತ್ತು. ನನ್ನ ಎರಡು ಸೋದರ ಮಾವಂದಿರು ಮತ್ತು ನನ್ನ ಅತ್ತೆ ಎಲ್ಲರೂ ನನ್ನ ಜೊತೆ ಚೆನ್ನಾಗಿ ಕಲಿತು ಮಾತನಾಡಿದರು. ಸಂಜೆಯಾಯಿತು. ಎಲ್ಲರೂ ಊಟ ಮಾಡಿದರು. ನನ್ನ ಪತಿ ಇನ್ನೂ ಮನೆಗೆ ಬಂದಿರಲಿಲ್ಲ. ಆದ್ದರಿಂದ ಅವರ ಊಟವನ್ನು ತೆಗೆದುಕೊಂಡು ನಾನು ನಮ್ಮ ಕೋಣೆಗೆ ಹೋದೆ. ಇವತ್ತು ನನ್ನ ಪತಿ ನನ್ನನ್ನು ತುಂಬ ಪ್ರೀತಿ ಮಾಡುತ್ತಾರೆ ಎಂದು ನಾನು ಖುಷಿಯಾಗಿದ್ದೆ. ನಿನ್ನೆ ನಡೆದ ಕಹಿ ಘಟನೆಯನ್ನು ನಾನು ಇಂದು ಮರೆಯಬಹುದು ಎಂದುಕೊಂಡಿದ್ದೆ. ಇಂದು ಸಹ ನನ್ನ ಪತಿ ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬಂದರು. ಇಂದು ಸಹ ಸಾರಾಯಿ ಕುಡಿದೇ ಬಂದಿದ್ದರು. ನಿನ್ನೆಯ ಕಥೆಯನ್ನು ಅವರು ಇಂದು ಮುಂದುವರಿಸಿದರು. ಇಂದು ನನಗೆ ಸಹಿಸಲಾಗಲಿಲ್ಲ ಮತ್ತು ನಾನು ಅವರನ್ನು ತಡೆಯಲು ಪ್ರಯತ್ನಪಟ್ಟೆ. ಅವರ ಒಳಗಂತೂ ಸಾರಾಯಿ ರೂಪದ ದುಷ್ಟ ಪ್ರಾಣಿ ಕುಳಿತಿತ್ತು. ಅವರು ಜೋರಾಗಿ ನನ್ನ ಕೆನ್ನೆಗೆ ಐದಾರು ಬಾರಿ ಬಾರಿಸಿದರು. ಹೊಡೆತ ಎಷ್ಟು ಜೋರಾಗಿದೆ ಎಂದರೆ ನಾನು ಪ್ರಜ್ಞೆ ತಪ್ಪಿ ಬಿದ್ದೆ. ಅವರು ನನ್ನನ್ನು ಪರಚತೊಡಗಿದರು. ಅವರ ಕೆಲಸ ಮುಂದುವರಿಸಿದರು. ನಾನು ಬೆಳಗ್ಗೆ ಆರು ಗಂಟೆಗೆ ಎದ್ದಾಗ ನನ್ನ ಹಾಸಿಗೆಯಿಂದ ಕೆಳಕ್ಕೆ ಇಳಿಯುವಷ್ಟು ನನ್ನಲ್ಲಿ ಶಕ್ತಿ ಇರಲಿಲ್ಲ. ಆದರೆ ಎಲ್ಲರೂ ಏಳುವ ಸಮಯವಾಗಿತ್ತು. ಹಾಗೂ ಈಗೂ ನಾನು ಬಾತ್ರೂಮ್ನವರೆಗೆ ಹೋಗಿ ತಲುಪಿದೆ. ನಾನು ಸ್ನಾನ ಮಾಡಿ ತಯಾರಾಗಿ ರೂಮಿನಿಂದ ಹೊರಕ್ಕೆ ಬಂದೆ. ಪುನಃ ಚಹಾ ತೆಗೆದುಕೊಂಡು ರೂಮಿಗೆ ಹೋದೆ. ಹೋದಾಗ ನಿನ್ನೆಯಂತೆಯೇ ಅದೇ ಅದೇ ಪೊಳ್ಳು ಕಣ್ಣೀರು, ಅದೇ ಅಳು, ಅದೇ ಭಾಷೆ. ನಾನು ಕೇವಲ ಕೇಳುತ್ತಾ ಇದ್ದೆ ಮತ್ತು ನನ್ನ ಹಣೆಬರಕ್ಕಾಗಿ ನಾನು ಅಳುತ್ತಿದ್ದೆ. ಈಗಂತೂ ಇದು ಪ್ರತಿದಿನದ ಕಥೆಯಾಗಿತ್ತು. ಪ್ರತಿದಿನ ಇವರು ಸರಾಯಿ ಕುಡಿದು ಬರುತ್ತಿದ್ದರು. ನಶೆಯಲ್ಲಿ ಪ್ರತಿದಿನ ನನ್ನ ಮಾನಹರಣವಾಗುತ್ತಿತ್ತು. ನನ್ನ ಜೊತೆ ಹೀಗೇಕೆ ಮಾಡುತ್ತಿದ್ದೀರಿ ಎಂದು ನಾನು ಯಾವಾಗಲಾದರೂ ಒಮ್ಮೆ ಕೇಳಿದರೆ ಆ ದಿನ ನನಗೆ ಇನ್ನೂ ಹೆಚ್ಚು ನೋವು ದೊರೆಯುತ್ತಿತ್ತು. ಆದ್ದರಿಂದ ನಾನು ಈಗ ಕೇಳುವುದನ್ನೇ ನಿಲ್ಲಿಸಿದೆ. ಹೀಗೆ ನೋವನ್ನು ಸಹಿಸಿಕೊಳ್ಳುತ್ತಾ ಸಹಿಸಿಕೊಳ್ಳುತ್ತಾ ಎರಡು ತಿಂಗಳು ಕಳೆಯಿತು. ಆದರೆ ನನ್ನ ಮೇಲಾಗುತ್ತಿರುವ ದೌರ್ಜನ್ಯ ಮಾತ್ರ ಕಡಿಮೆಯಾಗಲಿಲ್ಲ. ನನ್ನ ಅತ್ತೆ ಪ್ರತಿದಿನ ಕೇಳುತ್ತಿದ್ದರು, ಸಿಹಿ ಸುದ್ದಿ ಯಾವಾಗ ಕೊಡ್ತೀಯಾ ಅಂತ. ನಾನು ಅವರಿಗೆ ಏನು ಹೇಳಲಿ? ಅವರಿಗೆ ಹೇಳಲು ನನ್ನಲ್ಲಿ ಯಾವುದೇ ಪದಗಳೇ ಇರಲಿಲ್ಲ. ಇಂದಿಗೆ ನನ್ನ ಮದುವೆಗೆ ಐದು ವರ್ಷಗಳಾಗಿತ್ತು. ಈ ಐದು ವರ್ಷಗಳಲ್ಲಿ ಒಂದು ದಿನವೂ ನನ್ನ ಪ್ರೀತಿಯು ನನಗೆ ಸಿಗಲಿಲ್ಲ. ತಮ್ಮ ಇಚ್ಛೆಯನ್ನು ಅವಶ್ಯವಾಗಿ ಅವರು ಪೂರೈಸಿಕೊಳ್ಳುತ್ತಿದ್ದರು, ಅಂದು ನನ್ನ ಇಚ್ಛೆಗೆ ವಿರುದ್ಧವಾಗಿ. ಆದರೂ ನನ್ನ ಹಣೆಬರಹದಲ್ಲಿ ತಾಯಿಯಾಗುವ ಯೋಗ ಇಲ್ಲವಾಗಿತ್ತು. ನಾನು ನನ್ನ ದುಃಖವನ್ನು ಸಹ ಯಾರೊಂದಿಗೂ ಹಂಚಿಕೊಳ್ಳಲು ಸಾಧ್ಯವಿರಲಿಲ್ಲ. ಏಕೆಂದರೆ ನನ್ನ ಅಪ್ಪ ಅಮ್ಮ ನಾನು ಚಿಕ್ಕವಳಾಗಿದ್ದಾಗಲೇ ಇಹಲೋಕ ತ್ಯಜಿಸಿದರು. ನನಗೆ ಚಿಕ್ಕಪ್ಪ ಚಿಕ್ಕಮ್ಮ ಇದ್ದರು. ಅವರು ಹಣದಾಸೆಗಾಗಿ ನನ್ನನ್ನು ಈ ದುಷ್ಟರ ಜೊತೆ ನನ್ನನ್ನು ಮದುವೆ ಮಾಡಿದ್ದರು. ಹಣದಾಸೆಗಾಗಿ ನನ್ನನ್ನು ಇಲ್ಲಿ ಈ ದುಷ್ಟರಿಗೆ ಮಾರಿಬಿಟ್ಟಿದ್ದರು. ಈಗ ನನಗೆ ಇನ್ನೊಂದು ಹೆಸರಿಟ್ಟಾಗಿತ್ತು, ಬಂಜೆ ಅಂತ. ಆಕಾಂಕ್ಷ ಎಂಬ ಸುಂದರ ಹೆಸರು ಇದ್ದಾಗಲೂ ಸಹ ಈಗ ಎಲ್ಲರೂ ಆ ಹೆಸರನ್ನು ಮರೆತಿದ್ದರು. ನನ್ನ ಸಣ್ಣ ಅತ್ತೆ ಇರಲಿ, ಅತ್ತೆ ಇರಲಿ, ಎಲ್ಲರೂ ನನ್ನನ್ನು ಬಂಜೆ ಎಂದು ಕರೆಯುತ್ತಿದ್ದರು. ಈಗಂತೂ ಮನೆಯಲ್ಲಿ ನನ್ನನ್ನು ಪರಕೀಯಳಂತೆ ನಡೆಸಿಕೊಳ್ಳುತ್ತಿದ್ದರು. ಹೇಗೆಂದರೆ ನಾನು ಅತ್ಪುರುಷಳು ಎನ್ನುವಂತೆ ನನ್ನನ್ನು ನಡೆಸಿಕೊಳ್ಳುತ್ತಿದ್ದರು. ನನ್ನ ಪತಿಗೆ ಒಬ್ಬಳು ಪ್ರೇಮಿ ಇದ್ದಳು ಎಂದು ಒಂದು ದಿನ ನನಗೆ ತಿಳಿಯಿತು. ನಮ್ಮ ಮದುವೆಗೂ ಮೊದಲು, ನಮ್ಮ ಮದುವೆ ಫಿಕ್ಸ್ ಆದ ಮೇಲೆ ನನ್ನ ಪತಿಯ ಪ್ರೇಮಿ ಅಮೋಘ್ನನ್ನು ಬಿಟ್ಟು ಹೋಗಿದ್ದಳು. ಅದೇ ಸಿಟ್ಟನ್ನು ನನ್ನ ಪತಿ ಅಮೋಘ್ ಈಗ ನನ್ನ ಮೇಲೆ ತೀರಿಸಿಕೊಳ್ಳುತ್ತಿದ್ದ. ಈ ಮಾತನ್ನು ಅಮೋಘ್ ಸ್ವತಃ ನನಗೆ ಹೇಳಿದ್ದ. ಒಂದು ವೇಳೆ ನಾನು ಏನಾದರೂ ಹೇಳಿದ್ರೆ, ಏನಾದರೂ ಕೇಳಿದ್ರೆ ಆ ದಿನ ಮಾತ್ರ ನನ್ನ ಪರಿಸ್ಥಿತಿ ಎದ್ದೇಳಲು ಕೂಡ ಆಗುತ್ತಿರಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಿದ್ದವು. ನಾನು ನನ್ನಲ್ಲೇ ಕೇಳಿಕೊಂಡೆ, ಒಮ್ಮೆ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿದರೆ ನಾನು ಬಂಜೆಯೋ ಅಥವಾ ಅಲ್ಲವೋ ಎಂಬುದು ತಿಳಿಯುತ್ತದೆ. ಇದರಿಂದ ನನಗೆ ಅಂಟಿಕೊಂಡಿದ್ದ ಬಂಜೆ ಎಂಬ ಕಳಂಕದಿಂದ ನಾನು ಹೊರಬರಬಹುದು ಮತ್ತು ಅಳಿಸಿ ಹಾಕಬಹುದು. ಅದರಿಂದ ನಾನು ಒಂದು ಲೇಡಿ ಡಾಕ್ಟರ್ ಹತ್ತಿರ ಹೋಗಿ ಡಾಕ್ಟರನ್ನು ಮೀಟ್ ಮಾಡಿದೆ. ಆಗ ಡಾಕ್ಟರ್ ನನ್ನನ್ನು ಚೆಕಪ್ ಮಾಡಿ ಹೇಳಿದರು, ಆಕಾಂಕ್ಷ, ನಿನ್ನಲ್ಲಿ ಯಾವುದೇ ಕೊರತೆ ಇಲ್ಲ, ಒಮ್ಮೆ ನಿನ್ನ ಪತಿಯ ಜೊತೆ ಚೆಕಪ್ ಮಾಡಿಸು. ಯಾವಾಗ ನಾನು ಈ ಮಾತನ್ನು ನನ್ನ ಪತಿಗೆ ಹೇಳಿದ್ದೇನೋ ಆ ದಿನ ಮತ್ತೊಮ್ಮೆ ನಾನು ಅಗ್ನಿಕುಂಡಕ್ಕೆ ಬಿದ್ದ ಹಾಗೆ ಆಗಿತ್ತು. ನಿಜವಾದ ನೋವು ಏನೆಂದು ಆ ದಿನ ನನಗೆ ಮೊದಲ ಬಾರಿ ತಿಳಿಯಿತು. ಅವನು ಬೆಲ್ಟಿನಿಂದ ನನ್ನ ದೇಹದ ಮೇಲೆಲ್ಲ ಒಡೆದು ನನ್ನ ದೇಹವನ್ನು ಜಖಂ ಮಾಡಿದ. ನಾನು ಕೂಗಾಡಿದೆ, ಚೀರಾಡಿದೆ, ಆದರೂ ಯಾರೂ ನನ್ನ ಸಹಾಯಕ್ಕೆ ಬರಲಿಲ್ಲ. ನಾನು ಹೊಡೆತದಿಂದ ನೊಂದು ನೋವು ಸಹಿಸಲಾರದೆ ತಣ್ಣನೆಯ ನೆಲದ ಮೇಲೆ ಮಲಗಿದೆ ಮತ್ತು ನನ್ನ ಹಣೆಬರಕ್ಕಾಗಿ ಅಳುತ್ತಲೇ ಇದ್ದೆ. ಎಷ್ಟು ಅಸಹನೀಯ ನೋವಾಗುತ್ತಿತ್ತೆಂದರೆ ತನ್ನಷ್ಟಕ್ಕೆ ತಾನು ಕಣ್ಣೀರು ಧಾರಾಕಾರವಾಗಿ ಇಳಿಯುತ್ತಿತ್ತು. ಆ ನೋವೆಂಬ ಪೀಡೆಯಿಂದ ಸಹಿಸಲಾಗದೆ ಮೂರ್ಛೆ ಹೋದೆ ಮತ್ತು ಅಲ್ಲೇ ಮಲಗಿದೆ. ಬೆಳಗ್ಗೆ ಅತ್ತೆಯವರ ಮಾತು ಕೇಳಿ ನಿದ್ದೆಯಿಂದ ಎಚ್ಚರವಾದೆ. ಓಹ್ ಮಹಾರಾಣಿ, ಎಷ್ಟೊತ್ತಿನವರೆಗೆ ಮಲ್ಕೊಂಡಿರ್ತೀಯ? ಬರೀ ನಿದ್ದೆನೇ ಮಾಡ್ತೀಯಾ, ಇಲ್ಲ ಏನಾದರೂ ಕೆಲಸ ಮಾಡ್ತೀಯಾ? ಈ ಸೋಮಾರಿ ಎಲ್ಲಿಂದ ನನ್ನ ಮಗನಿಗೆ ಗಂಟು ಬಿದ್ದಳೋ? ನಾನು ಧೈರ್ಯ ಮಾಡಿ ಎದ್ದೆ. ಸ್ನಾನ ಮಾಡಿ ಮನೆಯ ಕೆಲಸದಲ್ಲಿ ತೊಡಗಿಸಿಕೊಂಡೆ. ಆದರೆ ಯಾರೊಬ್ಬರೂ ರಾತ್ರಿಯಲ್ಲಿ ನಡೆದಿದ್ದರ ಬಗ್ಗೆ ಕೇಳಲಿಲ್ಲ. ಒಮ್ಮೆ ನನ್ನ ದೊಡ್ಡ ಅತ್ತೆ ಅಮ್ಮ ಮನೆಗೆ ಬಂದಿದ್ದಳು. ಅವಳು ಸಹ ನನ್ನ ಅತ್ತೆ ಜಾನಕಿ ದೇವಿಯ ಜೊತೆ ಸೇರಿಕೊಂಡಳು. ಜಾನಕಿ ದೇವಿ, ನಿನ್ನ ಮಗನಿಗೆ ಮತ್ತೊಂದು ಮದುವೆ ಮಾಡಿಸು. ಅವನಿಗೆ ಇನ್ನೊಂದು ಮದುವೆ ಮಾಡಿಸಿದರೆ ಮಗು ಆಗಬಹುದು. ಈ ಭಾರವನ್ನು ಏಕೆ ನೀವು ಸಾಕಿ ಸಲಹುತ್ತಿದ್ದೀರಿ? ನನ್ನ ಅತ್ತೆಯವರು ಸಹ ಅವಳ ಮಾತಿಗೆ ದನಿಗೂಡಿಸಿದರು. ಅತ್ತೆಯೇ ಸಹ ಅವಳ ಮಾತಿಗೆ ಒಪ್ಪಿಕೊಂಡಳು. ತನ್ನ ಮಗನಿಗಾಗಿ ಹೊಸ ಸೊಸೆಯನ್ನು ಹುಡುಕುವುದಕ್ಕೆ ಶುರು ಮಾಡಿದಳು. ನನಗೂ ಈಗ ಅರ್ಥವಾಗಿತ್ತು ಏನೆಂದರೆ ಈಗ ನನ್ನ ಜೀವನದಲ್ಲಿ ಏನೂ ಉಳಿದಿಲ್ಲ. ಅಂದ ಮೇಲೆ ನಾನು ಈ ನೋವನ್ನು ಏಕೆ ಸಹಿಸಿಕೊಳ್ಳಬೇಕು? ನಾನು ಒಂದು ನಿರ್ಧಾರ ಮಾಡಿದೆ. ಅದೇನೆಂದರೆ ನನಗೆ ಅವನಿಂದ ಡೈವರ್ಸ್ ತೆಗೆದುಕೊಳ್ಳಲೇಬೇಕು. ನನ್ನ ಅಂಜಿಕೆಯನ್ನು ಹಿಂದಕ್ಕೆ ತಳ್ಳಿ ನಾನು ವಿಚ್ಛೇದನ ಪಡೆಯುವ ತೀರ್ಮಾನ ಮಾಡಿದೆ.
ಅಂತೆ ಆ ದಿನ ರಾತ್ರಿ ನನ್ನ ಪತಿ ಪುನಃ ಸರಾಯಿ ಕುಡಿದು ಬಂದಾಗ ನಾನು ಹಾಸಿಗೆಯಲ್ಲಿ ಮಲಗಿಕೊಂಡಿದ್ದೆ. ಬಂದವನೇ ನನ್ನ ಹೊಟ್ಟೆಗೆ ಒದ್ದು ನನ್ನನ್ನು ನೆಲಕ್ಕೆ ಬೀಳಿಸಿಬಿಟ್ಟ ಮತ್ತು ಬೈಯುತ್ತಾ ಹೇಳಿದ, ನಾನು ಬಂದಿದ್ದೇನೆ, ಇನ್ನೂ ನೀನು ಮಲ್ಕೊಂಡಿದ್ದೀಯಾ? ಹೋಗು, ಹೋಗಿ ಊಟ ತಗೊಂಡು ಬಾ, ನನಗೆ ತುಂಬ ಹಸಿವಾಗಿದೆ. ನಾನು ಅಡುಗೆ ಮನೆಗೆ ಹೋದೆ, ಅಡುಗೆ ಬಿಸಿ ಮಾಡಿ ತಂದೆ. ಇಂದು ನಾನು ಸಹ ಊಟ ಮಾಡಿರಲಿಲ್ಲ. ಹಾಗಾಗಿ ಎರಡು ಪ್ಲೇಟಿನಲ್ಲಿ ಊಟ ತೆಗೆದುಕೊಂಡು ಬಂದು ಹಾಸಿಗೆ ಮೇಲೆ ಕುಳಿತೆ. ಮೊದಲ ತುತ್ತು ಬಾಯಲ್ಲಿ ಇಡುತ್ತಿದ್ದಂತೆಯೇ ನನ್ನ ಪತಿ ನನ್ನ ಮುಖದ ಮೇಲೆ ಕ್ಯಾಕರಿಸಿ ಉಗಿದ. ಬಟ್ಟಲನ್ನು ಎತ್ತಿ ನನ್ನ ಮೇಲೆ ಬಿಸಾಡಿದ. ಇಂತಹ ಕೆಟ್ಟ ಅಡುಗೆ ಮಾಡ್ತೀಯಾ ನೀನು? ಬಂಜೆ, ನೀನು ಇಲ್ಲಿಯವರೆಗೆ ಅಡುಗೆ ಮಾಡಲು ಕಲಿತಿಲ್ಲವೇ? ನಾನು ನನ್ನ ಕೈಯನ್ನು ಮುಂದೆ ಮಧ್ಯದಲ್ಲಿಟ್ಟುಕೊಂಡು ಬಿಸಿಯಾದ ಊಟ ನನ್ನ ಮೇಲೆ ಬೀಳುವುದರಿಂದ ತಪ್ಪಿಸಿಕೊಂಡೆ. ಮತ್ತು ನಾನು ಧೈರ್ಯದಿಂದ ಹೇಳಿದೆ, ನಾನು ಬಂಜೆಯಲ್ಲ, ಕುಡಿದು ಕುಡಿದು ನೀವು ವೀಕ್ ಆಗಿದ್ದೀರ, ನಾನು ಬಂಜೆ ಎಂದು ನನ್ನ ಮೇಲೆ ಆರೋಪ ಮಾಡುತ್ತಿದ್ದೀರಿ. ಇದನ್ನು ಕೇಳುತ್ತಿದ್ದಂತೆಯೇ ಅವನು ಮೇಲೆದ್ದ ಮತ್ತು ತನ್ನ ಸೊಂಟದಿಂದ ಬೆಲ್ಟ್ ಹೊರತೆಗೆದ. ನನಗೆ ಬೆಲ್ಟಿನಿಂದ ಹೊಡೆಯಲು ಪ್ರಯತ್ನಪಟ್ಟ. ನಾನು ಬೆಲ್ಟನ್ನು ನನ್ನ ಕೈಯಿಂದ ಹಿಡಿದುಕೊಂಡೆ ಮತ್ತು ಅವನಿಂದ ಕಸಿದುಕೊಂಡೆ. ಈಗ ಮೇಲೆದ್ದು ನನ್ನ ಮೇಲೆ ಮುಗ್ಗಿಬಿದ್ದ. ಆಗ ನಾನು ಅವನನ್ನು ಪೂರ್ಣ ಶಕ್ತಿ ಬಳಸಿ ನೂಕಿಬಿಟ್ಟೆ. ಅವನು ನೆಲದ ಮೇಲೆ ಬಿದ್ದು ಬಿಟ್ಟ. ಸಾರಾಯಿಯ ಗುಂಗಿನಲ್ಲೇ ಹಾಗೂ ಹಿಂಗೂ ಎದ್ದುಕೊಂಡು ಮತ್ತು ಬಡಬಡಿಸಿದ, ಇವತ್ತಂತೂ ನಿನ್ನನ್ನು ಈ ಮನೆಯಿಂದ ಹೊರಹಾಕಲು ನಾನು ಶತಸಿದ್ಧ. ನಾನು ಸಹ ತಿರುಗಿ ಉತ್ತರ ನೀಡಿದೆ, ನಿನ್ನಂಥ ಪ್ರಾಣಿಯ ಜೊತೆಗೆ ಯಾರಿರ್ತಾರೆ? ಅಷ್ಟೇ, ಮುಗೀತು. ಅವನು ಕೋಣೆಯ ಕದವನ್ನು ತೆಗೆದ. ಮುಂದೆ ಎಲ್ಲರೂ ತಮಾಷೆ ನೋಡಲು ನಿಂತಿದ್ದರು. ನಾನು ಸಹ ತುಂಬ ಸಿಟ್ಟಿನಲ್ಲಿದ್ದೆ. ಇವತ್ತು ಎಲ್ಲಿಂದ ಇಷ್ಟು ಧೈರ್ಯ ಬಂದಿತು ನನಗಂತೂ ಗೊತ್ತಾಗಲಿಲ್ಲ. ಎಷ್ಟು ಸಿಟ್ಟು ಬಂದಿತ್ತೆಂದರೆ ಎಲ್ಲ ಸಿಟ್ಟನ್ನು ಇವತ್ತು ಹೊರಹಾಕಬೇಕೆಂದು ಅಂದುಕೊಂಡಿದ್ದೆ. ಹೊರಗಡೆ ನನ್ನ ಅತ್ತೆ, ಇಬ್ಬರು ಸಣ್ಣ ದೊಡ್ಡ ಅತ್ತೆಯರು ಮತ್ತು ಇಬ್ಬರು ಮಾವಂದಿರು ನೋಡುತ್ತಾ ನಿಂತಿರುವುದನ್ನು ನಾನು ನೋಡಿದೆ. ಅವರನ್ನು ನೋಡುತ್ತಾ ಹೇಳಿದೆ, ಬಂದ್ಬಿಟ್ರಾ ತಮಾಷೆ ನೋಡಲಿಕ್ಕೆ? ನಿಮಗೆ ನಾಚಿಕೆ ಆಗೋದಿಲ್ಲ? ನಿಮ್ಮ ನಪುಂಸಕ ಮಗನ ಸಮಸ್ಯೆಯನ್ನು ಮುಚ್ಚಿಟ್ಟು ನನ್ನ ಮೇಲೆ ದೋಷಾರೋಪಣೆ ಮಾಡಲು ನಿಮಗೆ ನಾಚಿಕೆ ಆಗುವುದಿಲ್ಲವೇ? ಮತ್ತು ಈಗ ಇನ್ನೊಂದು ಮದುವೆ ಮಾಡಿ ಮತ್ತೊಂದು ಅಮಾಯಕ ಹುಡುಗಿಯನ್ನು ಬಲಿ ನೀಡಲು ಯೋಚನೆ ಮಾಡುತ್ತಿದ್ದೀರಾ? ಮತ್ತೊಂದು ಮದುವೆ ಮಾಡುವುದಕ್ಕಿಂತ ಮೊದಲು ನಿಮ್ಮ ಮಗನಿಗೆ ಸರಿಯಾದ ಚಿಕಿತ್ಸೆ ಕೊಡಿಸಿ, ಆಗ ಯಾವುದಾದರೂ ಅಮಾಯಕ ಹುಡುಗಿಗೆ ಮೋಸ ಮಾಡಿಯುರಂತೆ. ಇದನ್ನು ಕೇಳುತ್ತಾ ನನ್ನ ಅತ್ತೆ ಹೇಳಿದಳು, ಅಮೋಘ್, ಏನು ನೋಡ್ತಾ ಇದೀಯಾ? ಈಗಲೇ ಇವಳನ್ನು ಮನೆಯಿಂದ ಹೊರ ಹಾಕು. ನಾನು ಹೇಳ್ಬಿಟ್ಟೆ, ನನಗೂ ಸಹ ಈ ಮನೆಯಲ್ಲಿ ಇರಲು ಇಷ್ಟ ಇಲ್ಲ, ನಾನೇ ಸ್ವತಃ ಈ ಮನೆಯಿಂದ ಹೊರ ಹೋಗುತ್ತೇನೆ. ರಾತ್ರಿ ಹನ್ನೊಂದು ಗಂಟೆ ನಾನು ಮನೆಯಿಂದ ಹೊರಟು ಬಿಟ್ಟೆ. ನನ್ನ ಕೈಯಲ್ಲಿ ಯಾವ ಬ್ಯಾಗ್ ಇರಲಿಲ್ಲ, ಯಾವುದೇ ಬಟ್ಟೆ ಬರೆ ಸಾಮಾನುಗಳೂ ಇರಲಿಲ್ಲ. ಖಾಲಿ ಕೈಯಲ್ಲಿ ಖಾಲಿ ಜೇಬಲ್ಲಿ ಒಬ್ಬಳೇ ಹೊರಟಿದ್ದೆ. ಆದರೆ ಕೇವಲ ಆ ಮನೆಯಿಂದ ನನಗೆ ಹೊರಬಿದ್ದರೆ ಸಾಕಾಗಿತ್ತು ಮತ್ತು ಆ ಮನೆಯಿಂದ ನನಗೆ ಸ್ವತಂತ್ರ ಬೇಕಾಗಿತ್ತು. ಅಷ್ಟೇ ಸಾಕು, ಮತ್ತೇನು ಬೇಡ. ನಾನು ಮನೆಯಿಂದ ಹೊರಟಾಗ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ನನಗೆ ಯಾವುದರ ಪರಿವೆಯೂ ಇರಲಿಲ್ಲ. ಸುಮ್ಮನೆ ನಡ್ಕೊಂಡು ಹೋಗ್ತಿದ್ದೆ. ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಒಂದೂ ನನಗೆ ಗೊತ್ತಿರಲಿಲ್ಲ.
ಇಂದು ನಾನು ಊಟ ಸಹ ಮಾಡಿರಲಿಲ್ಲ. ಹಸಿವಾಗಿ ನನ್ನ ತಲೆ ತಿರುಗಿ ಬರುತ್ತಿತ್ತು. ಅಷ್ಟೇ, ನಡ್ಕೊಂಡು ಹೋಗ್ತಾನೇ ಇದ್ದೆ. ಆಗ ಒಂದು ಕಾರು ಸರಿಯಾಗಿ ನನ್ನ ಮುಂದೆ ಬಂದು ನಿಂತಿತು. ಏ ಹುಡ್ಗಿ, ಸಾಯ್ಲಿಕ್ಕೆ ನಾ ಗಾಡಿನೇ ಬೇಕಿತ್ತಾ? ಈ ರೀತಿ ಮಧ್ಯ ರಸ್ತೆಯಲ್ಲಿ ಹೋಗ್ತಿದ್ದೀಯಲ್ಲ? ಕಾರಿನ ಡ್ರೈವರ್ ಕೂಗಿ ಹೇಳಿದ. ನಾನು ನನ್ನ ಮುಂದೆ ನಿಂತ ಕಾರಿನ ಕಡೆ ನೋಡಿದೆ ಮತ್ತು ಕಾರಿನ ಹೆಡ್ಲೈಟ್ಗಳು ನನ್ನ ಕಣ್ಣಿನ ಮೇಲೆ ಬಿದ್ದವು. ನಾನು ಹಾಗೆ ತಾಡಿ ಬಿದ್ದೆ ಮತ್ತು ಮೂರ್ಛೆ ಹೋದೆ.